ನಮಸ್ಕಾರ, R F info YouTube channel ಸ್ವಾಗತ. ಈ ವಿಡಿಯೋದಲ್ಲಿ ಆ, ಮೊನ್ನೆ ನಡೆದಂಥ ಏನು ಕೆಸೆಟ್ ಪರೀಕ್ಷೆಯಲ್ಲಿ ಪ್ರತಿ ನಲವತ್ತೆರಡು ವಿಷಯಕ್ಕೆ ಸಂಬಂಧಪಟ್ಟಂತೆ ಪ್ರತಿ ವಿಷಯದಲ್ಲಿ ಎಷ್ಟು ಜನ ಅಭ್ಯರ್ಥಿಗಳು ಈ ವರ್ಷ ಪಾಸ್ ಆಗಬಹುದು ಅನ್ನೋದನ್ನು ಹೇಳ್ತಾ ಬರ್ತೀನಿ ಅಂತ, ನಂಬರ್ಸನ್ನು ಹೇಳ್ತಾ ಬರ್ತೀನಿ ಅಂತ. ವಿಡಿಯೋವನ್ನು ಎಂಡ್ವರೆಗೆ ನೋಡಿ. ಮತ್ತು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಕೆಸೆಟ್ ಗ್ರೂಪ್ಗೆ ಸಂಬಂಧಪಟ್ಟಂತೆ, ಕೆ ಸೆಟ್ಗೆ ಸಂಬಂಧಪಟ್ಟಂಥ ಒಂದು ಗ್ರೂಪ್ ಮಾಡಿದ್ದೀವಿ. ಇಂಟ್ರೆಸ್ಟ್ ಇದ್ದರೆ ಜಾಯ್ನ್ ಆಗ್ಬೋದು. ಓಕೆ, ಇಲ್ಲೇನಿದೆ ಅಂತಂದರೆ ನಾನು ಜನರಲ್ ಆಗಿ ಸಿಕ್ಸ್ ಪರ್ಸೆಂಟ್ ಕ್ರೈಟೀರಿಯಾದಲ್ಲಿ ಅದನ್ನು ಅಬ್ಸರ್ವ್ ಮಾಡ್ತಾ ಬರ್ತೀನಿ. ಅಂದರೆ ನೂರಕ್ಕೆ ಆರು ಜನ ಅಭ್ಯರ್ಥಿಗಳನ್ನು ಸೆಲೆಕ್ಟ್ ಮಾಡ್ತೀವಿ ಅಂತೇಳಿ. ಬಟ್ ಇದು ಈ ರೀತಿ ಇರೋಂಗಿಲ್ಲ. ಸಿಕ್ಸ್ ಪರ್ಸೆಂಟ್ ಅಂತಂದರೆ ಆ ವಿಷಯಕ್ಕೆ ಸಿಕ್ಸ್ ಪರ್ಸೆಂಟೇ ಕೊಡಬೇಕಂತ ಹೇಳಂಗಿಲ್ಲ. ಡಿಪೆಂಡಿಂಗ್ ಆನ್ ಪರ್ಸೆಂಟೇಜ್ ಮೇಲೆ ಹೋಗ್ತಾ ಬರುತ್ತೆ. ಯಾಕಂದರೆ ನಮ್ಮಲ್ಲಿ ಏನಿದೆ, ಕೆಟಗಿರಿ ವೈಸ್ ನೋಡ್ತಾ ಬರ್ತಾರೆ. ಜಿ ಎಮ್ಮು ಜಿ ಎಮ್ ಆಗಿರ್ಬೋದು, ಟು ಎ ಆಗಿರ್ಬೋದು, ಟು ಬಿ, ಈ ರೀತಿ section, vertical and horizontal section ಅಂತ ನೋಡ್ತಾ ಬರ್ತಾರೆ. ವರ್ಟಿಕಲಲ್ಲಿ ನೋಡಬೇಕಾಗಿತ್ತು ಅಂದರೆ G M, two A, two B ಈ ರೀತಿ ಇರ್ತದೆ. ಹಾರಿಜೆಂಟಲಲ್ಲಿ ಸಬ್ಜೆಕ್ಟ್ಗಳಿರ್ತವೆ. ಹೀಗಾಗಿ ಇದು ಮತ್ತು ಇದಕ್ಕೆ ಮ್ಯಾಚ್ ಆಗುವಂಗೆ ಅವರು ಅಡ್ಜಸ್ಟ್ ಮಾಡ್ತಾ ಬರ್ತಾರೆ. ಹೀಗಾಗಿ ಸಿಕ್ಸ್ ಪರ್ಸೆಂಟ್ ಅಂತ ಎಕ್ಸಾಕ್ಟ್ಲಿ ಬರೋದಿಲ್ಲ. ಅದು ಸೆವೆನ್ ಪರ್ಸೆಂಟ್ ಆಗ್ಬೋದು, ನೈನ್ ಪರ್ಸೆಂಟ್ ಆಗ್ಬೋದು. ಕೆಲವೊಂದು ಕೆಲವೊಂದು ಸರಿ ಒಂದೊಂದು ಸಬ್ಜೆಕ್ಟಿಗೆ ಟ್ವೆಂಟಿ ಪರ್ಸೆಂಟ್ ಕೊಡ್ತಾರೆ. ಯಾಕೆ ಟ್ವೆಂಟಿ ಪರ್ಸೆಂಟ್ ಕೊಡ್ತಾರೆ ಅಂತಂದರೆ ಆ ಸಬ್ಜೆಕ್ಟಲ್ಲಿ ಆ ವರ್ಷ ಹೆಚ್ಚಿನ ಸ್ಕೋರ್ ಹೋಗಿಬಿಡುತ್ತೆ. ಉದಾಹರಣೆಗಾಗಿ ಈ ವರ್ಷ ಲೈಫ್ ಸೈನ್ಸಲ್ಲಿ ಆಲ್ಮೋಸ್ಟ್ ಆಗಿ ಹೆಚ್ಚು ಜನರು ಏನು ಮಾಡಿದ್ದಾರೆ, ಭಾಳಷ್ಟು ಸ್ಕೋರ್ ಮಾಡಿದ್ದಾರೆ. ಹೀಗಾಗಿ ಆ, ನನಗನ್ಸುತ್ತೆ ಈ ಸರಿ ಲೈಫ್ ಸೈನ್ಸಿಗೆ ಮೋಸ್ಟ್ಲಿ ಸಿಕ್ಸ್ ಪರ್ಸೆಂಟ್ಗಿಂತ ಹೆಚ್ಚಿಗೆ ಒಂದು ಹದಿನಾಲ್ಕು ಪರ್ಸೆಂಟಷ್ಟು ಸ್ಟೂಡೆಂಟ್ಸು ಕ್ವಾಲಿಫೈ ಆಗುವಂಥ ಚಾನ್ಸ್ ಇದೆ. ಅಂದರೆ ಈ ರೀತಿ ವೇರಿಯೇಷನ್ ಆಗಿರೋದ್ರಿಂದ ನಮಗೆ ಎಕ್ಸಾಕ್ಟಾಗಿ ಹೇಳಿಕ್ಕೆ ಬರೋಂಗಿಲ್ಲ. ಬಟ್ ನಾನೇನು ಮಾಡ್ತಾ ಇದ್ದೀನಿ ಅಂತಂದರೆ ಈ ಒಂದು ಲಿಸ್ಟ್ ಬಿಟ್ಟ ಪ್ರಕಾರ ಟೋಟಲ್ ಅಭ್ಯರ್ಥಿಗಳಿಗೆ ಸಿಕ್ಸ್ ಪರ್ಸೆಂಟ್ ಎಷ್ಟು ಜನ ಪಾಸ್ ಆಗ್ಬೋದು ಅನ್ನೋದನ್ನು ಅಂದಾಜಾಗಿ ಹೇಳ್ತಾ ಬರ್ತೀನಿ ಅಂತ. ಇಲ್ಲಿ ನೋಡ್ತಾ ಬರೋದಾಗಿತ್ತು ಅಂತಂದರೆ ಕಾಮರ್ಸ್ನಲ್ಲಿ ಹದಿಮೂರು ಸಾವಿರದ ಏಳ್ನೂರು ಜನ ಅಟೆಂಡ್ ಆಗಿದ್ದಾರೆ. ಒಟ್ಟು ಹದಿಮೂರು ಸಾವಿರದ ಏಳ್ನೂರು ಜನ ಅಟೆಂಡ್ ಆಗಿದ್ದಾರೆ. ಇದರಲ್ಲಿ ಸಿಕ್ಸ್ ಪರ್ಸೆಂಟ್ ಮಾಡ್ತಾ ಬಂದರೆ ನಿಯರೆಸ್ಟಾಗಿ ಎಂಟುನೂರ ಐವತ್ತು ಜನರು ಈ ಸರಿ ಕೆ ಸೆಟನ್ನು ಕ್ವಾಲಿಫೈ ಮಾಡ್ತಾರೆ. ಅದೇ ರೀತಿಯಾಗಿ ಇಂಗ್ಲೀಷ್ಗೆ ಸಂಬಂಧಪಟ್ಟಂತೆ ಆರು ಸ ಆರು ಸಾವಿರದ ಎರಡುನೂರ ಎಪ್ಪತ್ತೆಂಟು ಜನರು ಎಕ್ಸಾಮನ್ನು ಅಟೆಂಡ್ ಮಾಡಿದ್ದಾರೆ. ಇದರಲ್ಲಿ ಮುನ್ನೂರ ಎಂಬತ್ತು ಜನರು ಏನು ಮಾಡ್ಬೋದು, ಕ್ವಾಲಿಫೈ ಮಾಡುವಂಥ ಚಾನ್ಸ್ ಇದೆ. ಕನ್ನಡದಲ್ಲಿ ಆ, ಏಳು ಸಾವಿರದ ಐದುನೂರ ಇಪ್ಪತ್ತೈದು ಜನ ಎಕ್ಸಾಮನ್ನು ಬರೆದಿದ್ದಾರೆ. ಇದರಲ್ಲಿ ಆ ನಲವತ್ತೈದು ನಾಲ್ಕುನೂರ ಐವತ್ತು ವಿದ್ಯಾರ್ಥಿಗಳು ಸಿಕ್ಸ್ ಪರ್ಸೆಂಟ್ ಕ್ರೈಟೀರಿಯಾದಲ್ಲಿ ಆಗುವಂಥ ಚಾನ್ಸ್ ಇದೆ. ಈ ಸಿಕ್ಸ್ ಪರ್ಸೆಂಟ್ ಕ್ರೈಟೀರಿಯಾ ವೇರಿಯೇಷನ್ ಆಗುವಂಥ ಚಾನ್ಸಸ್ ಸಹಿತ ಇದೆ. ಯಾಕಂತಂದರೆ ಈ ಸರಿ ಕನ್ನಡದಲ್ಲಿ ಮ್, ಕಡಿಮೆ ಸ್ಕೋರ್ ನಿಂತಿರೋದ್ರಿಂದ ಈ ಸರಿ ಸಿಕ್ಸ್ ಪರ್ಸೆಂಟ್ ಕೊಡ್ಬೋದು ಅಥವಾ ಫೋರ್ ಪರ್ಸೆಂಟ್ ಕೊಡುವಂಥ ಚಾನ್ಸಸ್ ಇದೆ. ಅದೇ ರೀತಿಯಾಗಿ ನಾವು ನೋಡ್ತಾ ಬರೋದಾಗಿಂದರೆ ಎಕನಾಮಿಕ್ಸಲ್ಲಿ ಆರು ಸಾವಿರ ಜನ ಬರೆದಿದ್ದಾರೆ, ಆರು ಸಾವಿರದ ಆರುನೂರ ಇಪ್ಪತ್ತ್ಮೂರು. ಇದರಲ್ಲಿ ಅವರಿಗೆ ಆ, ಮುನ್ನೂರ ತೊಂಬತ್ತು ಜನರಿಗೆ ಅವಕಾಶ ಸಿಗುವಂಥ ಚಾನ್ಸ್ ಇದೆ. ಅದೇ ರೀತಿಯಾಗಿ ಕೆಮಿಸ್ಟ್ರಿಯಲ್ಲಿ ಕೆಮಿಸ್ಟ್ರಿಯಲ್ಲಿ ಆರು ಸಾವಿರದ ಎರಡುನೂರ ಮೂವತ್ತೈದು ಜನ ಬರೆದಿದ್ದಾರೆ. ಮುನ್ನೂರ ಎಪ್ಪತ್ತೆರಡು ಜನ ಈ ಸರಿ ಕ್ವಾಲಿಫೈ ಆಗುವಂಥ ಚಾನ್ಸ್ ಇದೆ. ಅದೇ ರೀತಿಯಾಗಿ ಪೊಲಿಟಿಕಲ್ ಸೈನ್ಸಲ್ಲಿ ಆರು ಸಾವಿರ ಜನ ಎಕ್ಸಾಮ್ ಬರೆದಿದ್ದಾರೆ. ಅವರಿಗೆ ಮುನ್ನೂರ ಅರವತ್ತು ಮ್, ಜನ ಕ್ವಾಲಿಫಿಕೇಷನ್ ಆಗುವಂಥ ಚಾನ್ಸ್ ಇದೆ. ಅದೇ ರೀತಿಯಾಗಿ ಹಿಸ್ಟ್ರಿಗೆ ಸಂಬಂಧಪಟ್ಟಂತೆ ಏಳು ಸಾವಿರದ ಐದುನೂರ ಅರವತ್ತೈದು ಜನ ಎಕ್ಸಾಮ್ ಬರೆದಿದ್ದಾರೆ. ಅದರಲ್ಲಿ ನಾಲ್ಕುನೂರ ಐವತ್ತು ಜನ ಕ್ವಾಲಿಫೈ ಆಗುವಂಥ ಚಾನ್ಸಸ್ ಇದೆ. ಅದೇ ರೀತಿ ಸೋಷಿಯಾಲಜಿಲಿ ಮೂರು ಸಾವಿರದ ಅರವತ್ತೊಂಬತ್ತು ಜನ ಎಕ್ಸಾಮ್ ಬರೆದಿದ್ದಾರೆ. ಅದರಲ್ಲಿ ಅವರು ಮುನ್ನೂರ ಅರವತ್ತು ಜನ ಕ್ವಾಲಿಫೈ ಆಗುವಂಥ ಚಾನ್ಸಸ್ ಇದೆ. ಅದೇ ರೀತಿಯಾಗಿ ಎಲೆಕ್ಟ್ರಾನಿಕ್ಸಲ್ಲಿ ಒಂದೂರ ಎಪ್ಪತ್ತೆರಡು ಜನ ಎಕ್ಸಾಮ್ ಬರೆದಿದ್ದಾರೆ. ಅದರಲ್ಲಿ ಹನ್ನೆರಡು ಜನರಿಗೆ ಕೊಡುವಂಥ ಚಾನ್ಸ್ ಇದೆ. ಅದೇ ರೀತಿಯಾಗಿ ಹೋಮ್ ಸೈನ್ಸ್ಗೆ ಸಂಬಂಧಪಟ್ಟಂತೆ ಒಂದೂರ ತೊಂಬತ್ತೆರಡು ಜನ ಎಕ್ಸಾಮ್ ಬರೆದಿದ್ದಾರೆ. ಅದರಲ್ಲೂ ಸಹಿತ ಹನ್ನೆರಡು ಜನರಿಗೆ ಅವಕಾಶ ಕೊಡ್ತಾರೆ. ಅದೇ ರೀತಿಯಾಗಿ ಎನ್ವಿರಾನ್ಮೆಂಟಲ್ ಸೈನ್ಸಲ್ಲಿ ಎರಡುನೂರ ತೊಂಬತ್ತೇಳು ಜನ ಎಕ್ಸಾಮ್ ಬರೆದಿದ್ದಾರೆ. ಅದರಲ್ಲಿ ಹದಿನೆಂಟು ಜನರಿಗೆ ಅವಕಾಶ ಕೊಡುವಂಥ ಚಾನ್ಸಸ್ ಇದೆ. ಅದೇ ರೀತಿಯಾಗಿ ಸೋಷಿಯಲ್ ವರ್ಕಲ್ಲಿ ಎಂಟುನೂರ ತೊಂಬತ್ತೇಳು ಜನ ಎಕ್ಸಾಮ್ ಬರೆದಿದ್ದಾರೆ. ಅದರಲ್ಲಿ ಸುಮಾರು ಐವತ್ನಾಲ್ಕು ಜನರಿಗೆ ಅವಕಾಶ ಕೊಡಬಹುದೇನೋ. ನೆಕ್ಸ್ಟು ಸೈಕಾಲಜಿಯಲ್ಲಿ ಎರಡುನೂರ ಎಪ್ಪತ್ತ್ಮೂರು ಜನ ಎಕ್ಸಾಮ್ ಬರೆದಿದ್ದಾರೆ. ಸುಮಾರು ಹದಿನೈದು ಜನರಿಗೆ ಅವಕಾಶ ಸಿಗುವಂಥ ಚಾನ್ಸ್ ಇದೆ. ಅದೇ ರೀತಿ ಜರ್ನಾಲಿಸಮ್ನಲ್ಲಿ ಮುನ್ನೂರ ನಲವತ್ತೊಂದು ಜನ ಎಕ್ಸಾಮ್ ಬರೆದಿದ್ದಾರೆ. ಅದರಲ್ಲಿ ಇಪ್ಪತ್ತೊಂದು ಜನರಿಗೆ ಅವಕಾಶ ಕೊಡುವಂಥ ಚಾನ್ಸಸ್ ಇದೆ. ಅದೇ ರೀತಿಯಾಗಿ ನೋಡ್ತಾ ಬರೋದಾಗಿತ್ತು ಅಂತಂದರೆ ಎಜುಕೇಷನ್ದಲ್ಲಿ ಸುಮಾರು ಲೈಬ್ರರಿ ಸೈನ್ಸಲ್ಲಿ ಒಂದು ಸಾವಿರದ ತೊಂಬತ್ತೇಳು ಜನ ಎಕ್ಸಾಮ್ ಬರೆದಿದ್ದಾರೆ. ಇದರಲ್ಲಿ ಸುಮಾರು ಎಪ್ಪತ್ತು ಜನರಿಗೆ ಅವಕಾಶ ಕೊಡಬಹುದು. ನೆಕ್ಸ್ಟು ಎಜುಕೇಷನ್ದಲ್ಲಿ ಎಂಟುನೂರ ಐವತ್ತೇಳು ಜನ ಎಕ್ಸಾಮ್ ಬರೆದಿದ್ದಾರೆ. ಇದರಲ್ಲಿ ಐವತ್ತೆರಡು ಜನರಿಗೆ ಅವಕಾಶವನ್ನು ಕೊಡ್ತಾರೆ. ಟೂರಿಸಮಲ್ಲಿ ಮೂವತ್ತೈದು ಜನ ಇದ್ದಾರೆ. ಇದರಲ್ಲಿ ಐದು ನಾಲ್ಕರಿಂದ ಐದು ಜನರಿಗೆ ಅವಕಾಶ ಕೊಡ್ತಾರೆ. ಮ್ಯಾನೇಜ್ಮೆಂಟ್ನಲ್ಲಿ ಒಂದು ಸಾವಿರದ ಎಂಟುನೂರ ಹದಿನಾರು ಜನ ಬರೆದಿದ್ದಾರೆ. ಅದರಲ್ಲಿ ನೂರು ಜನರಿಗೆ ಅವಕಾಶವನ್ನು ಕೊಡಬಹುದು. ಓಕೆ, ಅದೇ ರೀತಿಯಾಗಿ ಹಿಂದಿಯಲ್ಲಿ ಎಂಟುನೂರ ಎಂಬತ್ತೊಂಬತ್ತು ಜನ ಎಕ್ಸಾಮ್ ಬರೆದಿದ್ದಾರೆ. ಇದರಲ್ಲಿ ಐವತ್ನಾಲ್ಕು ಜನರಿಗೆ ಅವಕಾಶವನ್ನು ಕೊಡುವಂಥ ಚಾನ್ಸಸ್ ಇದೆ. ಅದೇ ರೀತಿಯಾಗಿ ನಾವು ನೋಡ್ತಾ ಬರೋದಾಗಿತ್ತಂದರೆ ಜಿಯೋಗ್ರಫಿಯಲ್ಲಿ ನಾಲ್ಕುನೂರ ನಾಲ್ಕು ಜನ ಎಕ್ಸಾಮ್ ಬರೆದಿದ್ದಾರೆ. ಸುಮಾರು ಇಪ್ಪತ್ನಾಲ್ಕು ಜನರಿಗೆ ಅವಕಾಶವನ್ನು ಕೊಡ್ಬೋದು, ಇಪ್ಪತ್ನಾಲ್ಕು ಜನರಿಗೆ ಜಿಯೋಗ್ರಫಿಯಲ್ಲಿ. ಅದೇ ರೀತಿಯಾಗಿ ಫಿಸಿಕ್ಸಲ್ಲಿ ನಾಲ್ಕು ಸಾವಿರದ ನಾಲ್ಕುನೂರ ತೊಂಬತ್ತೆಂಟು ಎಕ್ಸಾಮ್ ಬರೀ ಮ ಅಭ್ಯರ್ಥಿಗಳು ಎಕ್ಸಾಮ್ ಬರೀತಿದ್ದಾರೆ. ಎರಡುನೂರ ಎಪ್ಪತ್ತು ಜನರಿಗೆ ಕೊಡುವಂಥ ಚಾನ್ಸ್ ಇದೆ. ಯಾಕಂದರೆ ಫಿಸಿಕ್ಸ್ ಸಹಿತ ಭಾಳಷ್ಟು ಟಫ್ ಕ್ವಶನ್ ಬಂದಿತ್ತು. ಇದು ಸಿಕ್ಸ್ ಪರ್ಸೆಂಟ್ಗಿಂತ ಡೌನ್ ಆಗುವಂಥ ಚಾನ್ಸ್ ಇದೆ. ಮತ್ತು ಕಂಪ್ಯೂಟರ್ ಸೈನ್ಸ್ಗೆ ಸಂಬಂಧಪಟ್ಟಂತೆ ಮೂರು ಸಾವಿರದ ಐನೂರ ಎರಡು ಜನ ಎಕ್ಸಾಮ್ ಬರೀತಿದ್ದಾರೆ. ಇವರಿಗೆ ಎರಡುನೂರ ಹತ್ತು ಜನರಿಗೆ ಅವಕಾಶವನ್ನು ಕೊಡ್ತಾರೆ. ಅದೇ ರೀತಿಯಾಗಿ ಪಬ್ಲಿಕ್ ಅಡ್ಮಿನಿಸ್ಟ್ರೇಷನ್ ಒಂದೂರ ಹನ್ನೆರಡು ಜನ ಎಕ್ಸಾಮ್ ಬರೀತಿದ್ದಾರೆ. ಸುಮಾರು ಏಳು ಜನರಿಗೆ ಅವಕಾಶವನ್ನು ಕೊಡುವಂಥ ಚಾನ್ಸ್ ಇದೆ. ಅದೇ ರೀತಿಯಾಗಿ ಉರ್ದುದಲ್ಲಿ ಒಂದೂರ ಎಂಬತ್ತಾರು ಜನ ಎಕ್ಸಾಮ್ ಬರೆದಿದ್ದಾರೆ. ಹತ್ತು ಜನರಿಗೆ ಅವಕಾಶ ಕೊಡ್ತಾರೆ. ಅದೇ ರೀತಿಯಾಗಿ ಫೋಕಲ್ಗೆ ಸಂಬಂಧಪಟ್ಟಂತೆ ನಲವತ್ತೈದು ಜನ ಎಕ್ಸಾಮ್ ಬರೆದಿದ್ದಾರೆ. ಮೂರು ಜನರಿಗೆ ಅವಕಾಶವನ್ನು ಕೊಡುವಂಥ ಚಾನ್ಸಸ್ ಇದೆ. ಅದೇ ರೀತಿಯಾಗಿ ಫಿಸಿಕಲ್ ಎಜುಕೇಷನ್ಗೆ ಸಂಬಂಧಪಟ್ಟಂತೆ ಫಿಸಿಕಲ್ ಎಜುಕೇಷನ್ದಲ್ಲಿ ಸುಮಾರು ಒಂದು ಸಾವಿರದ ನಾಲ್ಕುನೂರ ಎಂಬತ್ತ್ಮೂರು ಜನ ಎಕ್ಸಾಮ್ ಬರೆದಿದ್ದಾರೆ. ಇದರಲ್ಲಿ ಒಂದೂರ ಎಂಬತ್ತೈದು ಜನರಿಗೆ, ಓನ್ಲಿ ಎಂಬತ್ತೈದು ಜನರಿಗೆ ಅವಕಾಶ ಕೊಡುವಂಥ ಚಾನ್ಸ್ ಇದೆ. ಅದೇ ರೀತಿ ಸಂಸ್ಕೃತದಲ್ಲಿ ಒಂದು ನೂರ ಮೂವತ್ತೆರಡು ಜನ ಎಕ್ಸಾಮ್ ಬರೆದಿದ್ದಾರೆ. ಸುಮಾರು ಎಂಟು ಜನರಿಗೆ ಅವಕಾಶವನ್ನು ಕೊಡ್ತಾರೆ. ಲಾದಲ್ಲಿ ಮುನ್ನೂರ ತೊಂಬತ್ತೊಂಬತ್ತು ಜನ ಎಕ್ಸಾಮ್ ಬರೆದಿದ್ದಾರೆ. ಎರಡುನೂರ ಹತ್ತು ಅದು ಇಪ್ಪತ್ನಾಲ್ಕು ಜನರಿಗೆ ಅವಕಾಶವನ್ನು ಕೊಡ್ಬೋದು. ಅದೇ ರೀತಿ ಕ್ರಿಮಿನಾಲಜಿಯಲ್ಲಿ ಒಂದೂರ ನಲವತ್ತ್ಮೂರು ಜನ ಎಕ್ಸಾ ಎಕ್ಸಾಮ್ ಬರೆದಿದ್ದಾರೆ. ಸುಮಾರು ಒಂಬತ್ತು ಜನರಿಗೆ ಅವಕಾಶವನ್ನು ಕೊಡ್ತಾರೆ. ಅದೇ ರೀತಿ ಮ್ಯಾಥಮೆಟಿಕ್ಸಲ್ಲಿ ಆರು ಸಾವಿರದ ಐನೂರ ಎರಡು ಜನರ ಎಕ್ಸಾಮ್ ಬರೆದಿದ್ದಾರೆ. ಅದರಲ್ಲಿ ಆಲ್ಮೋಸ್ಟ್ ಆಗಿ ನಾಲ್ಕುನೂರು ಜನರಿಗೆ ಕೊಡಬೇಕಾಗುತ್ತೆ. ಬಟ್ ಇಲ್ಲಿ ನಾಲ್ಕುನೂರು ಜನರಿಗೆ ಕೊಡಲಿಕ್ಕೆ ಕೊಡೋದಿಲ್ಲ. ಯಾಕಂದರೆ ಮ್ಯಾಥಮೆಟಿಕ್ಸಲ್ಲಿ ಭಾಳಷ್ಟು ಡೋ ಲೋ ಪರ್ಸೆಂಟೇಜ್ ಆಗಿರೋದ್ರಿಂದ ಇಲ್ಲಿ ಸುಮಾರು ತ್ರೀ ಪರ್ಸೆಂಟ್ ಕ್ರೈಟೀರಿಯಾದಲ್ಲಿ ಸೆಲೆಕ್ಷನ್ ಆಗುವಂಥ ಚಾನ್ಸ್ ಇದೆ. ನಾವು ಮ್ಯಾಕ್ಸಿಮಮ್ ಆಗಿ ನಾಲ್ಕುನೂರು ನಾಲ್ಕುನೂರು ಜನಕ್ಕೆ ಕೊಡ್ತಾರೆ. ಅದೇ ರೀತಿಯಾಗಿ ಅರ್ತ್ ಸೈನ್ಸಲ್ಲಿ ಎರಡುನೂರ ಒಂಬತ್ತು ಜನ ಎಕ್ಸಾಮ್ ಬರೆದಿದ್ದಾರೆ. ಸುಮಾರು ಹನ್ನೆರಡು ಜನರಿಗೆ ಅವಕಾಶ ಕೊಡ್ತಾರೆ. ವಿಜುವಲ್ ಆರ್ಟ್ದಲ್ಲಿ ನೂರ ಹನ್ನೆರಡು ಜನ ಎಕ್ಸಾಮ್ ಬರೆದಿದ್ದಾರೆ. ಅವರಿಗೆ ಏಳು ಜನರಿಗೆ ಅವಕಾಶ ಕೊಡ್ತಾರೆ. ಅದೇ ರೀತಿಯಾಗಿ ಆಂಥ್ರೋಪಾಲಜಿಯಲ್ಲಿ ಇಪ್ಪತ್ತೆಂಟು ಜನ ಎಕ್ಸಾಮ್ ಬರೆದಿದ್ದಾರೆ. ಆಲ್ಮೋಸ್ಟ್ ಅಲ್ಲಿಗೆ ಮೂರು ಜನರಿಗೆ ಅವಕಾಶ ಕೊಡ್ಬೋದು. ಆರ್ಕಿಯಾಲಜಿಯಲ್ಲಿ ಮೂವತ್ತೊಂಬತ್ತು ಜನ ಎಕ್ಸಾಮ್ ಬರೆದಿದ್ದಾರೆ. ಅವರಿಗೆ ಸಂಬಂಧಪಟ್ಟಂತೆ ಮೂರು ಜನರಿಗೆ ಕೊಡ್ತಾರೆ. ಮರಾಠಿಯಲ್ಲಿ ಹದಿನೇಳು ಜನ ಎಕ್ಸಾಮ್ ಬರೆದಿದ್ದಾರೆ, ಒಂದು ಕೊಡ್ಬೋದು. ನೆಕ್ಸ್ಟು ಫಿಲಾಸಫಿಯಲ್ಲಿ ಇಪ್ಪತ್ತೊಂಬತ್ತು ಜನ ಎಕ್ಸಾಮ್ ಬರೆದಿದ್ದಾರೆ, ಅವರಿಗೆ ಮೋಸ್ಟ್ಲಿ ಎರಡು ಕೊಡ್ಬೋದು.
ವುಮೆನ್ ಸ್ಟಡಿಯಲ್ಲಿ ಎರಡು ಒಂದೂರ ಏಳು ಜನ ಎಕ್ಸಾಮ್ ಬರೀತಿದ್ದಾರೆ. ಅದರಲ್ಲಿ ಸುಮಾರು ಆರು ಅಥವಾ ಏಳು ಅವ- ಜನರಿಗೆ ಅವಕಾಶ ಕೊಡ್ಬೋದು. ಲಿಂಗ್ವಿಸ್ಟಿಕ್ಕಲ್ಲಿ ಹನ್ನೆರಡು ಜನ ಬರೆದಿದ್ದಾರೆ, ಅಲ್ಲಿಯೂ ಸಹಿತ ಒಂದು ಕೊಡ್ಬೋದು. ಪರ್ಫಾರ್ಮಿಂಗ್ ಆರ್ಟ್ಸಲ್ಲಿ ಐವತ್ತು ಜನ ಎಕ್ಸಾಮ್ ಬರೆದಿದ್ದಾರೆ, ಮಸ್ಟ್ ನಿಯರೆಸ್ಟಾಗಿ ಮೂರು ಜನರಿಗೆ ಅವಕಾಶ ಕೊಡ್ತಾರೆ. ಅದರಲ್ಲಿ ಮ್ಯೂಸಿಕಲ್ಲಿ ಅರವತ್ತು ಜನ ಬರೆದಿದ್ದಾರೆ, ಇವರಲ್ಲಿ ಸಹಿತ ಮೂರು ಜನರಿಗೆ ಅವಕಾಶ ಕೊಡ್ತಾರೆ. ಅದೇ ರೀತಿಯಾಗಿ ಲೈಫ್ ಸೈನ್ಸ್ಗೆ ಸಂಬಂಧಪಟ್ಟಂತೆ ಆ, ಏಳು ಸಾವಿರದ ಐನೂರ ಎರಡು ಜನ ಎಕ್ಸಾಮ್ ಬರೆದಿದ್ದಾರೆ. ಅದರ ಪ್ರಕಾರ ಸಿಕ್ಸ್ ಪರ್ಸೆಂಟ್ ಕ್ರೈಟೀರಿಯಾ ಪ್ರಕಾರ ನೋಡಬೇಕಾಯ್ತು ನಾಲ್ಕುನೂರ ಐವತ್ತು ಜನರಿಗೆ ಅವಕಾಶ ಕೊಡಬೇಕು. ಬಟ್ ಈ ಸಾರಿ ಲೈಫ್ ಸೈನ್ಸಲ್ಲಿ ಸ್ಕೋರ್ ಹೆಚ್ಚಾಗಿರೋದ್ರಿಂದ ಇದಕ್ಕೆ ಮೋಸ್ಟ್ಲಿ ನನಗನ್ಸುತ್ತೆ ಒಂದು ಟ್ವೆಲ್ ಪರ್ಸೆಂಟ್ ಆದರೂ ಸಿಗುವಂಥ ಚಾನ್ಸಸ್ ಇದೆ. ಅಂದರೆ ಡಬಲ್ ಆಗ್ತಾ ಹೋಗುತ್ತೆ. ನೀವು ಆ, ಹಿಂದಿನ ವರ್ಷದ ಕೆಲವೊಂದಿಷ್ಟು ಸಬ್ಜೆಕ್ಟ್ಗಳನ್ನ ನೋಡ್ಬೋದು. ಅಲ್ಲಿ ಕಾಮರ್ಸಲ್ಲಿ ಏನಾಗಿದೆ, ಒಂದು ಸಾವಿರದ ನಾಲ್ಕುನೂರು ಜನ ಹೋದ ವರ್ಷ ಎಕ್ಸಾಮ್ ಬರೆದಿದ್ದರು, ಅಲ್ಲಿ ಒಂದು ಸಾವಿರದ ಎರಡುನೂರು ಕೊಟ್ಟಿದ್ದರು. ಇದು ಯಾಕೆ ಕೊಟ್ಟಿದ್ರು ಅಂತಂದರೆ ಅಲ್ಲಿ ಪರ್ಸೆಂಟೇಜ್ ಹೆಚ್ಚಾಗಿರುತ್ತೆ. ಆ ಪರ್ಸೆಂಟೇಜ್ ಹೆಚ್ಚಾದ ತಕ್ಷಣ ಏನಾಗುತ್ತೆ, ವಿದ್ಯಾರ್ಥಿಗಳೆಲ್ಲ ಜಿ ಎಮ್ ಅಲ್ಲಿ, ಟು ಎ ಅಲ್ಲಿ, ಟು ಬಿ ಅಲ್ಲಿ ಸೆಲೆಕ್ಷನ್ ಆಗಿಬಿಡ್ತಾರೆ, ಅವರಿಗೆ ಬಿಡ್ಲಿಕ್ಕೆ ಆಗಂಗಿಲ್ಲ. ಹೀಗಾಗಿ ಅಲ್ಲಿ ಏನು ಮಾಡಬೇಕಾಗುತ್ತೆ, ಸಬ್ಜೆಕ್ಟ್ ಪರ್ಸೆಂಟೇಜನ್ನು ಹೆಚ್ಚು ಮಾಡಬೇಕಾಗುತ್ತೆ. ಓಕೆ, ಈ ರೀತಿಯಾಗಿ ಪರ್ಸೆಂಟೇಜನ್ನು ಮಾಡ್ತಾರೆ. ಇಷ್ಟು ಜನ ಅಭ್ಯರ್ಥಿಗಳು ನಿಯರೆಸ್ಟಾಗಿ ಸೆಲೆಕ್ಷನ್ ಆಗುವಂಥ ಚಾನ್ಸ್ ಇದೆ. Okay, thank you.